ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಇಂದು ನಾವು ಆದಿಕಾಂಡ ನಲವತ್ತ ಒಂದು ನಲವತ್ತೊಂದರಿಂದ ನಲವತ್ತೈದನೇ ವಚನವನ್ನ ಧ್ಯಾನ ಮಾಡಲಿದ್ದೇವೆ. ಯೋಸೇಫನು ಐಗುಪ್ತ ದೇಶದ ಮೇಲೆ ಅಧಿಕಾರಿಯಾಗಿ ಹೊರಟನು. ಈ ವಿಷಯದ ಕುರಿತು ನಾವೀಗ ಇಲ್ಲಿ ಧ್ಯಾನ ಮಾಡ್ತೇವೆ. ಫರೋಹನು ಯೋಸೇಫನಿಗೆ, ನೋಡು, ಐಗುಪ್ತ ದೇಶದ ಮೇಲೆಲ್ಲ ನಿನ್ನನ್ನು ಅಧಿಕಾರಿಯನ್ನಾಗಿ ಇಟ್ಟಿದ್ದೇನೆ ಎಂದು ಹೇಳಿ ತನ್ನ ಕೈಯಿಂದ ಮುದ್ರಿಕೆಯನ್ನು ತೆಗೆದು ಯೋಸೇಫನ ಕೈಗೆ ಇಟ್ಟು ಅವನಿಗೆ ನಾರುಮಡಿಯನ್ನು ಹೊದಿಸಿ ಅವನ ಕೊರಳಿಗೆ ಚಿನ್ನದ ಸರಪಣಿಯನ್ನು ಹಾಕಿಸಿ ತನಗಿದ್ದ ಎರಡನೆಯ ರಥದಲ್ಲಿ ಕುಳ್ಳಿರಿಸಿ ಅವನ ಮುಂದೆ ಅಡ್ಡ ಬೀಳಿರಿ ಎಂದು ಪ್ರಕಟಣೆ ಮಾಡಿಸಿ ಅವನನ್ನು ಐಗುಪ್ತ ದೇಶಕ್ಕೆ ಸರ್ವಾಧಿಕಾರಿಯನ್ನಾಗಿ ಇಟ್ಟನು. ಇನ್ನು ಫರೋಹನು ಅವನಿಗೆ, ನಾನು ಫರೋಹನು, ನಿನ್ನ ಅಪ್ಪಣೆ ಇಲ್ಲದೆ ಐಗುಪ್ತ ದೇಶದಲ್ಲೆಲ್ಲ ಒಬ್ಬನು ಕೈಯನ್ನಾಗಲಿ ಕಾಲನ್ನಾಗಲಿ ಕದಲಿಸಕೂಡದು ಎಂದು ಹೇಳಿದನು. ಮತ್ತು ಫರೋಹನು ಯೋಸೇಫನಿಗೆ ಸಾಪ್ನತ್ನೇಹ ಎಂದು ಹೆಸರಿಟ್ಟ ಹೆಸರಿಟ್ಟು ಆ ಓನ್ ಎಂಬ ಗುರುಪೀಠದ ಆಚಾರ್ಯನಾಗಿದ್ದ ಪೋಟಿಫರ್ನ ಮಗಳಾದ ಅಸನೆತ್ ಆ ಎಂಬಾಕೆಯನ್ನು ಅವನಿಗೆ ಮದುವೆ ಮಾಡಿಸಿದನು. ಯೋಸೇಫನು ಐಗುಪ್ತ ದೇಶದ ಮೇಲೆ ಅಧಿಕಾರಿಯಾಗಿ ಹೊರಟನು. ಈಗ ಇಲ್ಲಿ ಯೋಸೇಫ ಅಧಿಕಾರಿ ಆಗ್ತಾನೆ. ದೇವರ ನಿಮ್ ದೇವರು ನಿಮ್ ಬಗ್ಗೆ ಇಟ್ಟಿರುವಂತ ಉದ್ದೇಶ, ನರಕದಲ್ಲಿರುವಂತ ಎಷ್ಟೇ ದುರಾತ್ಮಗಳಿರ್ಲಿ ಅದನ್ನ ಅಡ್ಡಿ ಮಾಡಕ್ಕಾಗಲ್ಲ. ಈ ಲೋಕದಲ್ಲಿ ಕೋಟಿ ಜನರು ನಿನ್ ವಿರುದ್ಧವಾಗಿ ಬಂದ್ರು ದೇವರು ಮೇಲಿದ್ದಾರೆ. ಅವರ ಉದ್ದೇಶ ನಿನ್ ಜೀವಮಾನದಲ್ಲಿ ನೆರವೇರೆ ನೆರವೇರ್ತದೆ. ನಿಮ್ಮ ಕೆಲಸ, ನಿಮ್ಮ ಬಿಸ್ನೆಸ್, ನಿಮ್ಮ ಸೇವೆ ಬಗ್ಗೆ ಇರ್ಬೋದು, ನಿಮ್ಮ ಕುಟುಂಬದ ಬಗ್ಗೆ ಇರ್ಬೋದು, ಅಥವಾ ನಿಮ್ಮ ಪ್ರೊಫೆಷನ್ ಇರ್ಬೋದು. Don't worry. ಈಗ ಇಲ್ಲಿ ಯೋಸೇಫ ಫರೋಹನ ಹಿಂದೆ ಹೋಗ್ತಾನೆ. ಅಂದ್ರೆ ಯೋಸೇಫನು ಕ್ರಿಸ್ತನನ್ನ ಹೋಲಿಸ್ತಾನೆ. ನಾವು ಫಿಲಿಪ್ಪಿ ಎರಡನೇ ಅಧ್ಯಾಯವನ್ನ ನಾವು ನೋಡುವಾಗ ಯೇಸು ತನ್ನನ್ನು ಬರಿದು ಮಾಡಿಕೊಂಡು ದಾಸನ ರೂಪವನ್ನ ಧರಿಸಿಕೊಳ್ಳೋದನ್ನ ನಾವು ನೋಡ್ತೇವೆ. ಎಲ್ಲಾ ಮೊಣಕಾಲುಗಳು ಅಂದ್ರೆ ದೀನತೆಯನ್ನ ತೋರಿಸುವಂತದ್ದಾಗಿದೆ. ಎಲ್ಲರೂ ನಿನಗೆ ಅಡ್ಡ ಬೀಳ್ಬೇಕಂತ ಫರೋಹ ಯೋಸೇಫನ್ಗೆ ಹೇಳ್ತಾನಲ್ಲ, ಅದೇ ತರ ಫಿಲಿಪ್ಪಿ ಎರಡನೇ ಅಧ್ಯಾಯ ಹೋದ್ರಿ, ಸ್ವರ್ಗ ಮರ್ತ್ಯ ಪಾತಾಳಗಳಲ್ಲಿರುವವರೆಲ್ಲರೂ ಯೇಸು ಕ್ರಿಸ್ತನಿಗೆ ದೇವರೆಂದು ಪ್ರತಿಜ್ಞೆ ಮಾಡಿ ಅಡ್ಡ ಬೀಳ್ಬೇಕಂತ ಸತ್ಯವೇದದಲ್ಲಿ ಬರೆದದೆ. ಹಾಗೆಯೇ ಆಗುತ್ತೆ. ಒಂದು ವೇಳೆ ಇವತ್ತು ಆ ರೀತಿ ಆಗದೇ ಇರಬಹುದು, ಆ ರೀತಿ ಅನೇಕರು ನಡೀದೇ ಇರಬಹುದು, ಆದರೆ ಒಂದು ದಿನವನ್ನ ದೇವರು ನೇಮಿಸಿದ್ದಾರೆ, ನೀನೇ ದೇವರು ಎಂಬುದಾಗಿ ಎಲ್ಲರೂ ಅಡ್ಡ ಬೀಳ್ತಾರೆ. ಮೂರನೇದಾಗಿ ನಲವತ್ತೈದನೇ ಆ ಒಂದು ವಚನದಲ್ಲಿ ಅವನಿಗೆ ಸಪ್ನಪ್ನೇಹ ಎಂದು ಹೆಸರು ಕರೀತಾನೆ. ಅಂದ್ರೆ ರಹಸ್ಯಗಳನ್ನ ತಿಳಿಸುವಂತವನು ಎಂಬುದಾಗಿ ಆ ಹೆಸರಿನ ಅರ್ಥ. ಯೋಸೇಫನಿಗೆ ಪೋಟಿಫರ್ನ ಮಗಳಾದ ಆ ಮಗಳನ್ನ ಅಸನೆತ್ ಎಂಬಾಕೆಯನ್ನ ಅವನಿಗೆ ಮದುವೆ ಮಾಡಿಸ್ತಾನೆ. ಅನೇಕ ವೇಳೆ ನಾವು ಅನೇಕ ವರ್ಷಗಳ ಕಷ್ಟದ ಬಗ್ಗೆ ದೇವರೇ ನೀನು ಎಲ್ಲಿದ್ದೀಯಾ, ಯಾಕೆ ನನಗೆ ಈ ರೀತಿ ಮಾಡ್ತಾ ಇದ್ದೀಯಾ ಅಂತ ನಾವು ದೇವರನ್ನ ಕೇಳ್ತೀವಿ. ಈಗ ಇಸ್ರಾಯೇಲ್ರು ಅರಣ್ಯದಲ್ಲಿ ಇದನ್ನೇ ಮಾಡ್ತಾರೆ, ಯಾಕೆ ನಮ್ಮನ್ನ ಸಾಯಿಸಕ್ ಬಂದಿದೀಯಾ ಅಂತ ಅವರು ಕೇಳ್ತಾರೆ. ಆದ್ರೆ ಇಲ್ಲಿ ಯೋಸೇಫನಿಗೆ ಹದಿಮೂರು ವರ್ಷ ಕಷ್ಟ ಇದ್ರೂ ಸಹ ದೇವರ ಕಷ್ಟದ ಮಧ್ಯದಲ್ಲಿ ಅವನಿಗೆ ಸಿಂಹಾಸನವನ್ನ ರೆಡಿ ಮಾಡ್ತಾ ಇದ್ರು. ಅದೇ ರೀತಿ ಪ್ರಿಯ ದೇವರ ಮಕ್ಕಳೇ, ದೇವರು ಎಲ್ಲಾ ಕಷ್ಟಗಳ ನಡುವೆ ನಮಗೆ ಪರಲೋಕದಲ್ಲಿ ಗುಡಾರಗಳನ್ನ ಸಿದ್ಧ ಮಾಡ್ತಾ ಇದ್ದಾರೆ. ದೇವರು ಒಳ್ಳೆಯದಕ್ಕೋಸ್ಕರವಾಗಿನೇ ನಮ್ಮೆಲ್ರಿಗೂ ಗುಡಾರ ಅನ್ನಕ್ಕಿಂತ ಬಿಡಾರವನ್ನ ಸಿದ್ಧ ಮಾಡ. ಬಿಡಾರ is biggest bigger mansion than whatever you have seen in this world. ಈ ಲೋಕದಲ್ಲಿ ನಾನು ನೀನು ನೋಡಿರುವಂತ ಒಂದು ಉನ್ನತವಾದ ಮನೆಗಿಂತಲೂ ದೊಡ್ಡದಾದದ್ದೇ ದೇವರು ಯೇಸು ಕ್ರಿಸ್ತನ ಮೂಲಕ ನನಗೆ ನಿನಗೆ ಸಿದ್ಧ ಮಾಡಿರುವಂಥದ್ದು ಅದಕ್ಕಿಂತಲೂ ಉನ್ನತವಾಗಿದೆ ಪ್ರಿಯರೇ. ಪೌಲನು ಸಹ ಹಿಂದೆ ತಿರುಗಿ ನೋಡ್ತಾನೆ. ಏಕೆ ಈ ಪೌಲ ತಾರ್ಷಿಸಿನಲ್ಲಿ ಜನಿಸ್ತಾನೆ? ಏಕೆ ಅವನು ಗಮಲಿಯೇಲನ ಪಾದದಲ್ಲಿ ಕುಳಿತುಕೊಳ್ಬೇಕಾಗಿತ್ತು? ಪೌಲನ ಬಗ್ಗೆ ನಾವು ಹಿಂದೆ ನೋಡುವಾಗ ಇದರಲ್ಲಿ ದೇವರ ಉದ್ದೇಶ ಇತ್ತು. ಅದನ್ನು ಪೌಲ ಅರ್ಥ ಮಾಡ್ಕೊಂಡ. ದೇವರ ಕೈಯೇ ಅವನ ಮೇಲಿತ್ತು. ಅದೇ ತರ ನಿಮ್ಮ ಕಷ್ಟದಲ್ಲಿ ದೇವರ ಕೈ ನಿಮ್ಮ ಮೇಲೆ ಇದೆ, ನಿಮ್ಮ ಜೊತೆ ಇದೆ. ನಿಮ್ಮ ಕಷ್ಟದಲ್ಲಿ ದೇವರು ಏನೋ ನಿನಗೊಂದು ಬೆಸ್ಟ್ ಆದದನ್ನ ತಯಾರು ಮಾಡ್ತಾ ಇದ್ದಾರೆ. ಈಗ ಇಲ್ಲಿ ಯೋಸೆಫನ ಕುರಿತು ನಾವು ನೋಡುವಾಗ ಫರೋಹ ಅಲ್ಲಿ ಏನ್ ಹೇಳ್ತಾನೆ, ಆ ನೀನ್ ಏನ್ ಹೇಳ್ತೀರೋ ಅದನ್ನೇ ಎಲ್ರೂ ಮಾಡ್ಬೇಕು, ಯಾರು ಅವರ ಕಾಲು ಕೈಯೂ ಕದಲಿಸಂಗಿಲ್ಲ, ಆ ರೀತಿ ನಿನಗೆ ನಾನು ಅಧಿಕಾರ ಕೊಡ್ತೀನಿ ಅಂತ ಹೇಳಿ. ನೋಡಿ ಯೋಸೆಫ ಎಷ್ಟು ಕಷ್ಟಪಡ್ತಾನೆ. ಯಾರಿಗೆ ಕಷ್ಟಗಳು ಜಾಸ್ತಿ ಇದೆಯೋ ಅಷ್ಟೇ ಅವರು ಮೇಲಕ್ಕೆ ಬರ್ತಾರೆ ಎಂಬುದಾಗಿ ಒಂದು ಸತ್ಯವನ್ನ ನಾನು ನೀನು ತಿಳ್ಕೊಳ್ಬೇಕು. ಕೆಲವರೆಲ್ಲ ಕಷ್ಟ ಬೇಡ ಅಂತಾರೆ, ಹಾಗಾದ್ರೆ ಅಷ್ಟೇ ಸುಖವನ್ನ ನೀನು ಎದುರು ನೋಡ್ಬೇಡ. ನಿಮ್ಮ ಬಾಲ್ಯದಲ್ಲಿಯೇ ನಿಮ್ಮ ಯೌವನ ಪ್ರಾಯದಲ್ಲಿಯೇ ನೊಗ ಬರುವುದು ಲೇಸು. ಕೆಲವರೆಲ್ಲ ಮನೆಯಲ್ಲಿ ಕೆಲಸ ಮಾಡಕ್ಕೆ ಮಕ್ಕಳುಗಳು ಅಳ್ತಾರೆ. ತಂದೆ ತಾಯಿಗಳು ಜಸ್ಟ್ ಹೋಗಿ ಒಂದು ಪೆನ್ ಇಟ್ಬಿಟ್ ಬಾ, ಇಲ್ಲ ಪರಕೆ ತಗೊಂಡು ಗುಡಿಸು ಅಂದ್ರೆ ಎಷ್ಟೋ ಜನ ಅಳ್ತಾರೆ. ಎಷ್ಟೋ ಮಕ್ಕಳುಗಳು ನಡ್ಕೊಂಡು ಹೋಗಕ್ಕೆ ಇಷ್ಟಪಡಲ್ಲ.
ಎಷ್ಟೋ ಜನ ಮಕ್ಕಳು ಇವತ್ತು ಒಂದು ಚಿಕ್ಕ ಕೆಲಸ ಮನೆಯಲ್ಲಿ ತಿಂದಂತ ತಮ್ಮ ಪ್ಲೇಟನ್ನು ತೊಳೆಯಕ್ಕೆ ಇಷ್ಟಪಡಲ್ಲ, ಮಲಗಿದಂತ ಹಾಸಿಗೆಯನ್ನ ಮಡಚಕ್ಕೆ ಇಷ್ಟಪಡೋದಿಲ್ಲ. ಅದು ಕಷ್ಟನಾ? ಎಲ್ಲ ಮಕ್ಕಳಿಗೂ ನಾನು ಹೇಳ್ತಾ ಇದ್ದೀನಿ ಕೇಳಿ. ಇವತ್ತು ನನ್ನ ಒಂದು ಲೈಫ್ನ ಎಕ್ಸಾಂಪಲ್ ನಾನು ತೆಗೆದುಕೊಳ್ಳೋದಾದ್ರೆ, ನಾನು ದೇವ್ರ ಸ್ತೋತ್ರ ಸಲ್ಲಿಸ್ತೀನಿ. ನನ್ನ ಏಳು ಎಂಟು ವಯಸ್ಸು ಒಂಬತ್ತನೇ ವಯಸ್ಸಿಂದ ಕಷ್ಟ ಪಟ್ಟು ಕೆಲಸ ಮಾಡಕ್ ನನಗೆ ಹೇಳ್ಕೊಟ್ರು. ಮೂವತ್ತು ಮೂವತ್ತೈದು ವಯಸ್ಸಿನವರೆಗೂ ಕಷ್ಟ ಅನ್ನೋದು ದೇವರು ಅದೊಂದು ಫೌಂಡೇಶನ್ ಆಗಿ ನನಗೆ ಕೊಟ್ರು. ನಾನು ಶ್ರಮೆ ಅನುಭವಿಸಿದ್ದು, ಕಷ್ಟದ ಅನುಭವ ನನಗೆ ಹಿತಕರವಾಯಿತು. ಇವತ್ತು ನಾನು ಕುಳಿತುಕೊಂಡಿದ್ದೇನೆ, ಇವತ್ತು ನಾನು ಆಳ್ತಾ ಇದ್ದೀನಿ. ಅದೇ ತರ ದೇವ್ರು ನಿಮಗೆ ಮಾಡ್ತಾರೆ ಮಕ್ಕಳೇ. ಟೀನೇಜರ್ ಮಕ್ಕಳು ಕೇಳಿಸ್ಕೊಳ್ರಿ, ಯವನ ಮಕ್ಕಳು ಒಂದು ಹತ್ತು ವಯಸ್ಸಾದ್ಮೇಲಿಂದ ನೀವು ಕಷ್ಟಪಟ್ಟು ಕೆಲಸ ಮಾಡಿ, ಸೋಮಾರಿಗಳಾಗಿರ್ಬೇಡಿ. ಸುಮ್ಮನೆ ಕುಳಿತುಕೊಂಡು ಮೊಬೈಲ್ಗಳು ನೋಡ್ಕೊಂಡ್ರು ನೋಡ್ಕೊಂಡ್ರು ನೋಡ್ಕೊಂಡಿರೋದು ಸರಿಯಲ್ಲ. ನೀವು ಮುಂದಿನ ಒಂದು ಜೀವಿತಕ್ಕೆ ನಿಮ್ಗೆ ಸರಿ ಬರಲ್ಲ. ಇಲ್ಲ ಆರೋಗ್ಯದಲ್ಲಿ ಕೆಟ್ಟ ಹೋಗ್ತೀರಾ, ಇಲ್ಲದೆ ಹೋದ್ರೆ ನೀವು ಯಾವುದೇ ಒಂದು ಅಧಿಕಾರದಲ್ಲಿ ನೀವು ಬರಲ್ಲ, ಯಾರೋ ಅಂಡ್ರಲ್ಲೇ ನೀವು ಇರ್ಬೇಕಾಗುತ್ತೆ. ಯಾವುದೇ ರೀತಿಯ ಒಂದು ಒಳ್ಳೆ ಒಂದು ದೊಡ್ಡ ಹುದ್ದೆಗೆ ನೀವು ಬರಕ್ಕಾಗಲ್ಲ. ಸೊ ಮನೆಯಲ್ಲೂ ಅಷ್ಟೇ, ಹೊರಗಡೆನೂ ಅಷ್ಟೇ, ದೇವ್ರು ನಿಮ್ಮನ್ನ ಬೇರೆ ಕಡೆ ಎಲ್ಲೇ ಹಾಕಿದ್ರು ಅಷ್ಟೇ, ಆ ವಸ್ತುಗಳನ್ನು ಮಾತ್ರವಲ್ಲದೆ ಆ ಅಧಿಕಾರಿಗಳು ನಿಮ್ಗೆ ಕೊಟ್ಟಿರುವಂತ ಕೆಲಸವನ್ನ ನಿಮ್ಮ ಶಕ್ತಿ ಮೀರಿ ಮಾಡ್ರಿ. ಮೂವತ್ತು ವಯಸ್ಸಾದ್ಮೇಲೆ ಕುಳಿತುಕೊಂಡು ತಿನ್ನೋ ಹಾಗೆ ದೇವರು ನಿಮಗ್ ಮಾಡ್ತಾರೆ. ಯೋಸೇಫನ ಒಂದು ಜೀವಿತವನ್ನ, ಮಾದರಿಯನ್ನ ಕೈಗೊಂಡು ನಡೀರಿ. ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್. ಪ್ರಾರ್ಥಿಸೋಣವಾ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದಂತ ನಮ್ಮ ಸ್ವರ್ಗೀಯ ತಂದೆ ಆದ ದೇವರೇ, ನಮ್ಮೊಂದಿಗೆ ಈ ದಿನ ನೀವು ಮಾತನಾಡಿದ್ದಕ್ಕಾಗಿ ಸ್ತೋತ್ರ. ನಮ್ಮನ್ನು ನೀನೇ ಬಲಪಡಿಸು. ನಿನ್ನ ಕೃಪೆ ನಿನ್ನ ಕರುಣೆ ನಮ್ಮೊಂದಿಗೆ ಇರಲಿ. ಅಪ್ಪ ತಂದೆ ಆದ ದೇವರೇ, ಒಬ್ಬೊಬ್ಬರನ್ನು ದೇವರೇ ನೀನು ಕೃಪೆ ತೋರು, ದಯೆ ತೋರು, ಎಲ್ರಿಗೂ ನೀನು ಅದ್ಭುತ ಮಾಡು. ಮುಖ್ಯವಾಗಿ ಟೀನೇಜರ್ಸ್ ಆಗಿದ್ರು, ಯವನಸ್ಥ ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಕಷ್ಟಪಟ್ಟು ತ್ಯಾಗ ಮಾಡಿ ಕೆಲಸ ಮಾಡಿ ಓದು ಬರಹಗಳನ್ನ ಮಾಡುವ ಹಾಗೆ ಅವರಿಗೆ ಕೃಪೆ ಕೊಡು. ಅವ್ರನ್ನ ನಡೆಸು, ತಂದೆ ತಾಯಿಗಳಿಗೆ ವಿಧೇಯರಾಗುವ ಹಾಗೆ ಕೃಪೆ ಕೊಡು. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡ್ಲಿ. ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ. ಆಮೇನ್. God bless you.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ.
ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು, ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಅನಂತ ನಿರೀಕ್ಷೆ ಏನಾಗಿದೆ ಕಾಲವು ತೀರಲಾಗಿ, ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು.
ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.